ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾದೇವ ಶಿವನಿಗೆ ಎಷ್ಟು ಜನ ಮಕ್ಕಳು ಮತ್ತು ಅವರು ಯಾರ್ಯಾರು ಎಂಬ ಮಾಹಿತಿಯನ್ನು ತಿಳಿಯೋಣ. ನೀವೇನಾದರೂ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಕೆಳಗೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ದಯಮಾಡಿ ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಶಿವನ ಮಕ್ಕಳಾದ ಗಣೇಶ ಮತ್ತು ಸುಬ್ರಹ್ಮಣ್ಯ ಜನಪ್ರಿಯರಷ್ಟೇ ಅಲ್ಲ, ಬಹಳ ಪ್ರಾಮುಖ್ಯತೆ ಪಡೆದ ದೇವರಾಗಿದ್ದಾರೆ. ಆದರೆ ಶಿವನಿಗೆ ಇನ್ನೂ ಏಳು ಮಂದಿ ಮಕ್ಕಳಿದ್ದಾರೆ. ಅವರಲ್ಲಿ ಒಬ್ಬರು ಮಗಳು ಕೂಡ ಇದ್ದಾರೆ. ಅವರಲ್ಲಿ ಕೆಲವರನ್ನು ಈಶ್ವರ ದತ್ತು ಪಡೆದಿದ್ದರೆ ಮತ್ತೆ ಕೆಲವರು ಪವಾಡಗಳ ಫಲವಾಗಿದ್ದಾರೆ. ಹಾಗಿದ್ದರೆ ಮಕ್ಕಳ ಬಗ್ಗೆ ತಿಳಿಯುವ ಮೊದಲು ಶಿವನಿಗೆಷ್ಟು ಪತ್ನಿಯರೆಂದು ತಿಳಿಯೋಣ. ಶಿವನ ಮೊದಲ ಪತ್ನಿ ರಾಜ ದಕ್ಷನ ಪುತ್ರಿ ಸತಿ. ಸತಿ ಯಜ್ಞಕುಂಡಕ್ಕೆ ಹಾರಿ ಜೀವ ಬಿಡುತ್ತಾರೆ. ನಂತರ ಪಾರ್ವತಿಯಾಗಿ ಪುನರ್ಜನ್ಮ ಪಡೆಯುತ್ತಾರೆ. ಪಾರ್ವತಿ ಕೂಡ ಶಿವನನ್ನೇ ವರಿಸುತ್ತಾರೆ. ಶಿವನ ಮೂರನೇ ಪತ್ನಿ ಕಾಳಿ, ನಾಲ್ಕನೇ ಪತ್ನಿ ಉಮಾ ಹಾಗೂ ಐದನೇ ಪತ್ನಿ ಗಂಗಾಮಾತೆಯಾಗಿದ್ದಾರೆ. ಪಾರ್ವತಿಗೆ ಕಾರ್ತಿಕೇಯ, ಗಣಪತಿ ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬ ಮಗಳು. ಅವರ ಹೆಸರು ಅಶೋಕ ಸುಂದರಿ. ತನ್ನ ಒಂಟಿತನದ ಕಾರಣಕ್ಕಾಗಿ ಪಾರ್ವತಿ ಮಗಳನ್ನು ಸೃಷ್ಟಿಸಿದರು ಎನ್ನಲಾಗಿದೆ. ಈಗ ಶಿವನ ಒಂಬತ್ತು ಮಕ್ಕಳ ಬಗ್ಗೆ ತಿಳಿಯೋಣ. ಮೊದಲನೆಯದು ಕಾರ್ತಿಕೇಯ. ಸುಬ್ರಹ್ಮಣ್ಯ, ಸ್ಕಂದ ಹಾಗೂ ಮುರುಘನ್ ಹೆಸರಿನಿಂದಲೂ ಕಾರ್ತಿಕೇಯ ಜನಪ್ರಿಯ. ಗಣೇಶ. ಪ್ರಥಮ ಪೂಜಿತನಾದ ಗಣಪತಿಯ ಹುಟ್ಟಿನ ಕತೆ ನಮಗೆಲ್ಲರಿಗೂ ತಿಳಿದೇ ಇದೆ. ಸುಕೇಶ್. ಶಿವನ ಮೂರನೇ ಪುತ್ರ ಸುಕೇಶ್. ಹಯತಿ ಹಾಗೂ ಪ್ರಹೇತಿ ಎಂಬಿಬ್ಬರು ರಾಕ್ಷಸರಿದ್ದರು. ಪ್ರಹೇತಿ ನಿಧಾನವಾಗಿ ದೇವತೆಯಾದ. ಹಯತಿ ಕಾಳನ ಪುತ್ರಿ ಬಯಳನ್ನು ವಿವಾಹವಾದ. ಬಯಳಿಂದ ಆತನಿಗೆ ವಿದ್ಯುತ್ತೇಶ್ ಹುಟ್ಟಿದ. ಈತ ಸಂಧ್ಯಾಳ ಪುತ್ರಿಯಾದ ಸಾಲಕಟಳನ್ನು ವಿವಾಹವಾದ. ಇವರಿಗೆ ಹುಟ್ಟಿದ ಮಗನನ್ನು ಇಬ್ಬರು ಅನಾಥರನ್ನಾಗಿ ಬಿಟ್ಟರು. ಇದನ್ನು ಗಮನಿಸಿದ ಶಿವ ಹಾಗೂ ಪಾರ್ವತಿ ಆ ಅನಾಥ ಮಗುವನ್ನು ರಕ್ಷಿಸಿ ದತ್ತು ತೆಗೆದುಕೊಂಡರು. ಅದಕ್ಕೆ ಸುಕೇಶ ಎಂದು ಹೆಸರಿಟ್ಟರು. ಜಲಂಧರ್. ಶಿವನ ನಾಲ್ಕನೆಯ ಪುತ್ರ ಜಲಂಧರ. ಶಿವನು ಒಮ್ಮೆ ಸಮುದ್ರಕ್ಕೆ ಹಾರಿದ. ಆಗ ಆತನ ಪವಾಡದಿಂದ ಹುಟ್ಟಿದವನೇ ಜಲಂಧರ್. ಜಲಂಧರ್ ಬಹಳ ಶಕ್ತಿಶಾಲಿಯಾಗಿದ್ದ. ಆತನ ಪತ್ನಿ ಬೃಂದ. ಬೃಂದಾಳ ತಂದೆಯ ಕಡೆಯಿಂದ ಜಲಂಧರ್ಗೆ ಅಪಾರ ಶಕ್ತಿ ಲಭಿಸಿತ್ತು. ಹೀಗಾಗಿ ಯಾವ ದೇವಾನುದೇವತೆಗಳಿಗೂ ಆತನನ್ನು ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ವಿಷ್ಣುವನ್ನು ಸೋಲಿಸಿ ಲಕ್ಷ್ಮಿಯನ್ನು ಎತ್ತುಕೊಂಡು ಹೋಗಲು ಜಲಂಧರ್ ಯೋಚಿಸಿದ. ನಂತರದಲ್ಲಿ ಶಿವನೇ ಜಲಂಧರ್ನನ್ನು ಸಂಹರಿಸಿದ. ಅಯ್ಯಪ್ಪ. ಅಯ್ಯಪ್ಪನು ಶಿವ ಹಾಗೂ ಮಾತೆ ಇಶೇರಿನಿಯ ಪುತ್ರ.
ವಿಷ್ಣುವಿನ ಮಹಿಳಾ ರೂಪವನ್ನು ನೋಡಿ ಶಿವ ಉದ್ರೇಕಗೊಂಡ. ಆಗ ಅವನ ವೀರ್ಯದಿಂದ ಜನಿಸಿದವನೇ ಅಯ್ಯಪ್ಪ. ಶಿವ ಹಾಗೂ ವಿಷ್ಣುವಿನ ಅಂಶಗಳನ್ನು ಹೊತ್ತು ಹುಟ್ಟಿದ್ದರಿಂದಲೇ ಅಯ್ಯಪ್ಪನಿಗೆ ಹರಿಹರ ಪುತ್ರ ಎಂದು ಹೇಳುತ್ತಾರೆ. ಶಬರಿಮಲೆಯಲ್ಲಿ ನೆಲೆಸಿರುವ ಅಯ್ಯಪ್ಪನಿಗೆ ಅಪಾರ ಭಕ್ತವರ್ಗವಿದೆ. ಭೂಮ. ಶಿವ ಕೈಲಾಸ ಪರ್ವತದ ಮೇಲೆ ಸಮಾಧಿ ಸ್ಥಿತಿಯಲ್ಲಿದ್ದಾಗ ಅವನ ಮೈಯಿಂದ ಭೂದೇವಿಯ ಮೇಲೆ ಬೆವರ ಹನಿಗಳು ಬಿದ್ದವು. ಭೂಮಿ ಈ ಬೆವರಿನಿಂದ ಹಡೆದ ಮಗುವೇ ಭೂಮ. ನಾಲ್ಕು ಕೈಗಳು ಹಾಗೂ ಕೆಂಪು ಬಣ್ಣದ ಭೂಮನಿಗೆ ಶಿವನು ಮಂಗಳಲೋಕವನ್ನು ವರವಾಗಿ ನೀಡಿದ. ಅಂದಕ್. ಶಿವನ ಏಳನೇ ಪುತ್ರನೇ ಅಂದಕ್. ಕುಜ. ಶಿವನ ಎಂಟನೇ ಪುತ್ರನಾಗಿರುವ ಕುಜ ಭೂಮಿಯಿಂದ ಕಿರಣಗಳಾಗಿ ಹೊರಬಂದು ಆಕಾಶ ಮುಟ್ಟುತ್ತಾನೆ. ಅಶೋಕ ಸುಂದರಿ. ಅಶೋಕ ಸುಂದರಿಯ ಜನನದ ಬಗ್ಗೆ ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಒಮ್ಮೆ ಶಿವನು ಪಾರ್ವತಿಯನ್ನು ನಂದನವನಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿದ್ದ ಕಲ್ಪವೃಕ್ಷದ ಬಳಿ ಪಾರ್ವತಿ ತನ್ನ ಒಂಟಿತನ ನೀಗಿಸಲು ಮಗಳೊಬ್ಬಳನ್ನು ಕರುಣಿಸಲು ಕೋರುತ್ತಾಳೆ. ಹಾಗೆ ಹುಟ್ಟಿದವಳೇ ಅಶೋಕ ಸುಂದರಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದ.